ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ ಇಪ್ಪತ್ತಾರು. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಒಂದು ಪೇತ್ರ ಪತ್ರಿಕೆ ಐದನೇ ಅಧ್ಯಾಯ ಏಳನೇ ವಚನ. ಈ ವಾಕ್ಯ ನಮಗೆ ಸಮಾಧಾನಪಡಿಸುವ ಮತ್ತು ಪ್ರೋತ್ಸಾಹಪಡಿಸುವ ಸಲಹೆಯನ್ನು ಕೊಟ್ಟಿದೆ. ಆದರೂ ದೇವರ ಕುಟುಂಬದಲ್ಲಿ ಸದಸ್ಯರಾಗಿ ಕ್ರಿಸ್ತನ ಪಾಠಶಾಲೆಯಲ್ಲಿ ಕಲಿಯುವವರು ವರ್ಷಗಳು ಕಳೆದಂತೆ ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ತಿಳಿದು ತಮಗೆ ತೋಚಿದ ಹಾಗೆ ದಾರಿ ತೋರಿಸು ಎಂಬುದಾಗಿ ಕೇಳಬಾರದು. ಅಲ್ಲದೆ ತಮ್ಮ ಚಿತ್ತ ಇಹ ಪರಗಳಲ್ಲಿ ನೆರವೇರಲಿ ಎಂದು ಕೇಳಿಕೊಳ್ಳಬಾರದು. ಆದರೆ ತಾವು ಹೊತ್ತಿರುವ ಹೊರೆ ದೊಡ್ಡದಾಗಲಿ ಚಿಕ್ಕದಾಗಲಿ ಅದನ್ನು ಕರ್ತನಲ್ಲಿ ನಿವೇದಿಸಿಕೊಂಡು ಕರ್ತನ ಅನುಕಂಪ, ಪ್ರೀತಿ ಮತ್ತು ತಮ್ಮ ಮೇಲೆ ಇದೆ ಎಂದು ತಿಳ್ಕೊಂಡು ಅವುಗಳನ್ನು ತಮ್ಮದಾಗಿಸಿಕೊಂಡು ವಾಕ್ಯದಲ್ಲಿ ಕೊಟ್ಟಿರುವ ಆಶ್ವಾಸನೆ ಎಂಬ ಮುಲಾಮನ್ನು ತಮ್ಮ ಹೃದಯಕ್ಕೆ ಹಚ್ಚಿ ಕರ್ತನು ತಮಗೆ ಸಂಭವಿಸುವ ಎಲ್ಲ ಅನುಭವಗಳಿಂದ ಲಾಭ ಪಡೆಯುವಂತೆ ಮಾಡುವನು ಎಂಬುದಾಗಿ ಆತ್ಮವಿಶ್ವಾಸವಿಟ್ಟು ಮೇಲಿನ ವಾಕ್ಯದಲ್ಲಿ ಹೇಳಿರುವ ಆಶ್ವಾಸನೆಯನ್ನು ಪಡೆಯಲು ಪ್ರಯತ್ನಿಸೋಣ. ರೀಪ್ರಿಂಟ್ ಮೂರು ಸಾವಿರದ ನಾನ್ನೂರ ಒಂಬತ್ತು.
ನಮಸ್ಕಾರ, ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಮ್ಮ ಕೈಲಿ ಇವತ್ತು ಅಕ್ಟೋಬರ್ ಇಪ್ಪತ್ತಾರರ ಡೈಲಿ ಹೆವೆನ್ಲಿ ಮನ್ನಾ ಇದೆ, ದಿನನಿತ್ಯದ ಭಕ್ತಿ ಮಾರ್ಗದರ್ಶಿ. ಹಾಗೆಯೇ ರೀಪ್ರಿಂಟ್ ತ್ರೀ ಫೋರ್ ಝೀರೋ ನೈನಿಂದ ಕೆಲವು ಆಯ್ದ ಒಳನೋಟಗಳು ಕೂಡ ಇವೆ. ಬಹುಶಃ ಇದೊಂದು ಲೇಖನ ಅನ್ಸುತ್ತೆ. ನಮ್ಮ ಇವತ್ತಿನ ಉದ್ದೇಶ ಒಂದು ಪೇತ್ರ ಐದು ಪಾಯಿಂಟ್ ಏಳು, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನಲ್ಲ ಅಂತ ಇದೆಯಲ್ಲ, ಆ ಮಾತಿನ ಆಳವಾದ ಅಂದ್ರೆ ಪ್ರಾಯೋಗಿಕವಾದ ಅರ್ಥವನ್ನ ಈ ಮೂಲಗಳಿಂದ ಸ್ವಲ್ಪ ಕೆದಕಿ ನೋಡೋಣ. ಇದು ಕೇಳೋಕೆ ಸಿಂಪಲ್ ಅನ್ಸಿದ್ರು ಇದರಲ್ಲಿ ತುಂಬಾ ವಿಷಯ ಅಡಗಿದೆ ಅಲ್ವಾ?
ಖಂಡಿತವಾಗಿಯೂ ಹೌದು. ಈ ವಾಕ್ಯದ ಸರಳತೆ ಇದೆಯಲ್ಲ, ಅದು ಕೆಲವೊಮ್ಮೆ ಅದರ ಶಕ್ತಿಯನ್ನ ಮರೆಮಾಚಿ ಬಿಡಬಹುದು. ನೋಡಿ, ಡೈಲಿ ಹೆವೆನ್ಲಿ ಮನ್ನಾದಲ್ಲಿ ಒಂದು ಗಮನಾರ್ಹವಾದ ಅಂಶ ಇದೆ.
ದೇವರ ಕುಟುಂಬದ ಸದಸ್ಯರಾಗಿ, ಅಂದ್ರೆ ಕ್ರಿಸ್ತನ ಶಾಲೆಯಲ್ಲಿ ಕಲಿಯೋರಾಗಿ, ನಾವು ಇದು ನಮ್ಮ ಸ್ವಂತ ಬುದ್ಧಿವಂತಿಕೆ ಇದೆಯಲ್ಲ, ಅದರ ಪ್ರಕಾರ ದೇವ್ರು ದಾರಿ ತೋರಿಸ್ಲಿ ಅಂತ ಕೇಳ್ಬಾರ್ದು ಅಂತ ಹೇಳುತ್ತೆ. ಇದನ್ನ ಸ್ಪಷ್ಟವಾಗಿ ಕಲಿಬೇಕು ಅಂತ ಹೇಳುತ್ತೆ. ಇದು ಮೊದಲಿಗೆ ಕೇಳೋಕೆ ಸ್ವಲ್ಪ ಮ್, ವಿಚಿತ್ರ ಅನ್ಸ್ಬೋದು.
ಹೌದು ಹೌದು ಅಂದ್ರೆ ನಮ್ಮದೇ ಆದ ಪರಿಹಾರಗಳು, ನಮ್ಮದೇ ಯೋಜನೆಗಳು ಇರ್ತವೆ ನೋಡಿ. ಅದನ್ನೇ ದೇವರು ಒಪ್ಕೊಳ್ಳಿ ಅಂತ ನಾವು ಹ್ಮ್ ಸಾಮಾನ್ಯವಾಗಿ ಬಯಸ್ತೀವಿ. ಆದರೆ ನೀವು ಹೇಳೋ ಪ್ರಕಾರ ಆ ಮೂಲ ಹೇಳೋದು ನಮ್ಮ ಆಲೋಚನೆಗಳನ್ನು ಪಕ್ಕಾಕಿಟ್ಟು ಆತನ ಚಿತ್ತಕ್ಕೆ ಶರಣಾಗಬೇಕು ಅಂತ. ಇದೊಂದು ದೊಡ್ಡ ಬದಲಾವಣೆ ಅಲ್ವಾ ಮನಸ್ಥಿತಿಯಲ್ಲಿ?
ನಿಖರವಾಗಿ ಹೌದು. ಇಲ್ಲಿ ಆಸಕ್ತಿಕರವಾದ ವಿಷಯ ಏನಂದ್ರೆ, ಆ ಮೂಲಗಳು ಕೇವಲ ಚಿಂತೆಗಳನ್ನ ಹಾಕಿರಿ ಅಂತ ಹೇಳಿ ಸುಮ್ನಾಗಲ್ಲ. ಬದಲಾಗಿ ಚಿಕ್ಕದಿರ್ಲಿ ಅಥವಾ ದೊಡ್ಡದಿರ್ಲಿ, ಯಾವುದೇ ಭಾರ ಇದ್ರೂ ಅದನ್ನ ದೇವರಿಗೆ ಮೊದಲು ತಿಳಿಸ್ಬೇಕು. ಅದು ಫಸ್ಟ್ ಸ್ಟೆಪ್. ಆದ್ರೆ ಆಮೇಲೆ ಆತನ ಸಹಾನುಭೂತಿ ಮತ್ತೆ ಪ್ರೀತಿ ಇದೆಯಲ್ಲ, ಅದನ್ನ ನಿಜವಾಗ್ಲೂ ಗ್ರಹಿಸ್ಬೇಕು, ಅದನ್ನ ನಮ್ಮದಾಗಿಸ್ಕೊಳ್ಬೇಕು ಅಂತ ಹೇಳುತ್ತೆ. ಇದು ಕೇವಲ ತಲೆಯಲ್ಲಿ ತಿಳ್ಕೊಳ್ಳೋದಲ್ಲ, ಅನುಭವಕ್ಕೆ ತಂದುಕೊಳ್ಳೋದು.
ಓಹ್, ಹಾಗಾದ್ರೆ ಇದು ಬರೀ ಸಮಸ್ಯೆಗಳ ಲಿಸ್ಟ್ ಮಾಡಿ ದೇವರಿಗೆ ಕೊಡೋದಲ್ಲ. ಬದಲಿಗೆ ಆತನ ಕಡೆಗೆ ತಿರುಗಿ ಆತನ ಪ್ರೀತಿ ಮತ್ತು ಕಾಳಜಿಯನ್ನ ನಮ್ಮ ಹೃದಯಕ್ಕೆ ತಗೋಬೇಕು. ಬಹುಶಃ ಡೇಲಿ ಹೆವೆನ್ಲಿ ಮನ್ನಾದಲ್ಲಿ ಹೇಳಿದ ಹಾಗೆ ದೇವರ ವಾಕ್ಯದ ಸಾಂತ್ವನದ ಭರವಸೆಗಳನ್ನ ಹೃದಯಕ್ಕೆ ಲೇಪನದಂತೆ ಹಚ್ಕೊಳ್ಳೋದು ಅಂದ್ರೆ ಇದೇ ಇರಬೇಕು. ಒಂದು ನೋವಿದ್ದಾಗ ಮುಲಾಮು ಹಚ್ಚಿದ ಹಾಗೆ. ಇದು ಸುಮ್ನೆ ಕಾಯೋದಕ್ಕಿಂತ ಹೆಚ್ಚು ಆಕ್ಟಿವ್ ಆದದ್ದಲ್ವಾ?
ಅತ್ಯಂತ ಸರಿಯಾಗಿ ಹೇಳಿದ್ರಿ. ಹೌದು, ಇದು ನಮ್ಮನ್ನ ರಿಪ್ರಿಂಟ್ ಮೂರ್ ಸಾವಿರ ನಾಲ್ಕುನೂರ ಒಂಬತ್ತರ ಮುಖ್ಯ ಒಳನೋಟಕ್ಕೆ ತರುತ್ತೆ. ಏನಪ್ಪಾ ಅಂದ್ರೆ, ನಾವು ಆತನಲ್ಲಿ ಪೂರ್ತಿಯಾಗಿ ವಿಶ್ವಾಸ ಇಟ್ಟು ಭರವಸೆಯಿಂದ ಇದ್ರೆ ನಮ್ಮ ಜೀವನದ ಎಲ್ಲಾ ಅನುಭವಗಳನ್ನ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, ಸುಖ ಇರ್ಲಿ ಕಷ್ಟ ಇರ್ಲಿ, ಅಂತಿಮವಾಗಿ ನಮಗೆ ಲಾಭದಾಯಕವಾಗಿಸಲು ಆತನು ಆತನು ಶಕ್ತನೂ ಹೌದು, ಮತ್ತೆ ಹಾಗೆ ಮಾಡಲು ಮನಸ್ಸುಳ್ಳವನೂ ಆಗಿದ್ದಾನೆ. ಈ ಎರಡು ಮಾತುಗಳು, ಶಕ್ತನೂ ಮತ್ತು ಮನಸ್ಸುಳ್ಳವನು, ಇವೆರಡೂ ಬಹಳ ಮುಖ್ಯ. ಆ ದೃಢ ನಂಬಿಕೆ ಬೇಕು.
ವಾವ್! ಅದು ನೋಡಿ, ಅಲ್ಲಿಯೇ ನಿಜವಾದ ತಿರುಳು ಸಿಗೋದು. Reprint three four zero nine ಹೇಳೋದು ದೇವರು ಸಮರ್ಥ ಅಂತ ಮಾತ್ರ ಅಲ್ಲ, ಆತನು ನಮ್ಮ ಒಳ್ಳೆಯದನ್ನೇ ಬಯಸುತ್ತಾನೆ ಅಂತ, ಅದಕ್ಕಾಗಿ ಕೆಲಸ ಮಾಡ್ತಾನೆ ಅಂತ ಒತ್ತಿ ಹೇಳುತ್ತೆ. ಇದು ನಮ್ಮ ಪರ್ಸ್ಪೆಕ್ಟಿವ್ ಅನ್ನೇ ಬದಲಾಯಿಸುತ್ತೆ. ದೇವರಿದನ್ನ ಸರಿ ಮಾಡ್ತಾನಾ ಅನ್ನೋ ಪ್ರಶ್ನೆ ಹೋಗಿ, ಈ ಪರಿಸ್ಥಿತಿಯ ಮೂಲಕ ನಾನು ದೇವರನ್ನ ಹೇಗೆ ನಂಬಲಿ ಅನ್ನೋ ಕಡೆಗೆ ನಮ್ಮ ಗಮನ ಹೋಗುತ್ತೆ. ಇದು ಸೂಕ್ಷ್ಮವಾದರೂ ಬಹಳ ಶಕ್ತಿಯುತವಾದ ಬದಲಾವಣೆ.
ಹೌದು, ಕರೆಕ್ಟ್. ಮತ್ತೆ ನೀವು ಮೊದಲೇ ಕೇಳಿದ ಹಾಗೆ ಇದೆಲ್ಲ ಕೇಳೋಕ್ ಚೆನ್ನಾಗಿದೆ, ಆದ್ರೆ ನಿಜ ಜೀವನದ ಆತಂಕಗಳ ಮಧ್ಯೆ ಈ ನಂಬಿಕೆಯನ್ನ ಹಿಡಿದಿಟ್ಕೊಳ್ಳೋದು ಅದು ಎಷ್ಟು ಕಷ್ಟ ಅಂತ ಆ ಮೂಲಗಳು ಗಮನಿಸೋದಿಲ್ವಾ?
ಖಂಡಿತ ಖಂಡಿತ. ಅದೇ ನನ್ನ ಮುಂದಿನ ಪ್ರಶ್ನೆಯಾಗಿತ್ತು. ಬರೀ ತಲೆಯಲ್ಲಿ ಒಪ್ಕೊಳ್ಳೋದಕ್ಕೂ ಮತ್ತೆ ಭಾವನಾತ್ಮಕವಾಗಿ ಆ ನಂಬಿಕೆಯಲ್ಲಿ ನಿಲ್ಲೋದಕ್ಕೂ ನಡುವೆ ದೊಡ್ಡ ಗ್ಯಾಪ್ ಇದೆಯಲ್ವೇ?
ಈ ಮನ್ನಾ ಅಥವಾ ರಿಪ್ರಿಂಟ್ ಆ ಗ್ಯಾಪನ್ನ ಹೇಗೆ ಕಡಿಮೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಏನಾದರೂ ಸುಳಿವು ಕೊಡುತ್ತವಾ?
ಅದು ತುಂಬಾ ನ್ಯಾಯವಾದ ಪ್ರಶ್ನೆ. ಆಕ್ಚುಲಿ ಮೂಲಗಳು ನೇರವಾಗಿ ಹೀಗೆ ಮಾಡಿ ಅಂತ ಸ್ಟೆಪ್ ಬೈ ಸ್ಟೆಪ್ ಗೈಡೆನ್ಸ್ ಕೊಡದೇ ಇರಬಹುದು. ಆದ್ರೆ ಅವುಗಳ ಒಟ್ಟು ಸಂದೇಶದ ಸೂಚನೆ ಏನಂದ್ರೆ, ಈ ನಂಬಿಕೆ ಅನ್ನೋದು ಒಂದು ಕ್ಷಣದ ನಿರ್ಧಾರ ಅಲ್ಲ, ಅದೊಂದು ನಿರಂತರವಾದ ಪ್ರಕ್ರಿಯೆ, ಕಂಟಿನ್ಯೂಸ್ ಪ್ರಾಸೆಸ್. ನಮ್ಮ ನಿರ್ದಿಷ್ಟ ಚಿಂತೆಗಳನ್ನ, ಸಣ್ಣದಿರ್ಲಿ ದೊಡ್ಡದಿರ್ಲಿ, ಮತ್ತೆ ಮತ್ತೆ ದೇವರ ಹತ್ರ ತರೋದು. ನಮ್ಮದೇ ಆತಂಕಗಳಿಗೆ, ನಮ್ಮ ತಿಳುವಳಿಕೆಗೆ ಜೋತು ಬೀಳೋ ಬದಲು ಪ್ರಜ್ಞಾಪೂರ್ವಕವಾಗಿ ಆತನ ಬುದ್ಧಿವಂತಿಕೆ, ಆತನ ಕಾಳಜಿ ಮೇಲೆ ಆತ್ಕೊಳ್ಳೋದು. ಬಹುಶಃ ಇದರ ಅರ್ಥ ತಕ್ಷಣಕ್ಕೆ ಚಿಂತೆಯ ಫೀಲಿಂಗ್ ಹೋಗುತ್ತೆ ಅಂತಲ್ಲ, ಆದ್ರೆ ಆ ಫೀಲಿಂಗ್ ಮಧ್ಯದಲ್ಲೂ ನಮ್ಮ ಅಂತಿಮ ಭರವಸೆಯನ್ನ ಎಲ್ಲಿಡಬೇಕು ಅಂತ ನಾವು ಆಯ್ಕೆ ಮಾಡ್ಕೊಳ್ಳೋದು.
ಓ, ಹಾಗಾದ್ರೆ ಈ ಡೈಲಿ ಹೆವನ್ಲಿ ಮನ್ನಾ ಮತ್ತು ರಿಪ್ರಿಂಟ್ ತ್ರೀ ಫೋರ್ ಝೀರೋ ನೈನ್ರ ಈ ಆಳವಾದ ಅಧ್ಯಯನದಿಂದ ನಮಗೆ ಸಿಗೋ ಮುಖ್ಯ ಪಾಠ ಅಂದ್ರೆ, ಚಿಂತೆಯನ್ನ ಆತನ ಮೇಲೆ ಹಾಕುವುದು ಅಂದ್ರೆ ಬರೀ ಸಮಸ್ಯೆಗಳನ್ನ ಟ್ರಾನ್ಸ್ಫರ್ ಮಾಡೋದಷ್ಟೇ ಅಲ್ಲ, ಬದಲಿಗೆ ನಮ್ಮ ಅವಲಂಬನೆಯನ್ನೇ, ನಮ್ಮ ಡಿಪೆಂಡೆನ್ಸಿಯನ್ನೇ ಬದಲಾಯಿಸುವುದು. ನಮ್ಮ ಸೀಮಿತ ದೃಷ್ಟಿಯಿಂದ ದೇವರ ಅಪರಿಮಿತ ಬುದ್ಧಿವಂತಿಕೆ, ಆತನ ಪ್ರೀತಿಯ ಕಾಳಜಿ ಕಡೆಗೆ ತಿರುಗೋದು. ಇದೊಂದು ನಿರಂತರವಾದ, ಕ್ರಿಯಾಶೀಲವಾದ ನಂಬಿಕೆಯ ವ್ಯಾಯಾಮ. ಸರಿನಾ?
ನಿಖರವಾಗಿ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಇದನ್ನು ದೊಡ್ಡ ಚಿತ್ರಕ್ಕೆ ಜೋಡಿಸಿದ್ರೆ ಇದು ನಿಜವಾಗ್ಲೂ ನಮ್ಮನ್ನು ಆಳವಾಗಿ ಯೋಚಿಸುವಾಗ್ ಮಾಡುತ್ತೆ ಅಲ್ವಾ? ಈ ಮೂಲಗಳಲ್ಲಿ ವಿವರಿಸಿದ ಹಾಗೆ ನಮ್ಮ ಸ್ವಂತ ಇಚ್ಛೆಗಳನ್ನ, ನಮ್ಮದೇ ಆದ ರಿಸಲ್ಟ್ಸ್ ಮೇಲಿನ ಹಠವನ್ನ ಅದನ್ನ ಬದಿಗಿಟ್ಟು ದೇವರ ಸ್ವಭಾವ, ಆತನ ಯೋಜನೆ, ಅದರಲ್ಲಿ ಸಂಪೂರ್ಣವಾಗಿ ಭರವಸೆ ಇಡೋದನ್ನ ನಾವು ನಿಜವಾಗ್ಲೂ ಅಭ್ಯಾಸ ಮಾಡಿದ್ರೆ ಅದು ನಾವು ಚಾಲೆಂಜಸ್ ಅನ್ನ ಹೇಗೆ ನಿಭಾಯಿಸ್ತೀವಿ ಅನ್ನೋದನ್ನ ಮಾತ್ರ ಅಲ್ಲ, ನಮ್ಮ ದಿನನಿತ್ಯದ ಜೀವನವನ್ನ ನಾವು ಹೇಗೆ ಅನುಭವಿಸ್ತೀವಿ ಅನ್ನೋ ರೀತಿಯನ್ನೇ ಅದು ಹೇಗೆ ಬದಲಾಯಿಸಬಹುದು. ಚಿಂತೆಯ ಜಾಗದಲ್ಲಿ ಆ ರೀತಿಯ ಒಂದು ಭರವಸೆ ಬಂದು ಕೂತಾಗ ಯಾವ ಹೊಸ ಸಾಧ್ಯತೆಗಳು ತೆರೆದುಕೊಳ್ಬೋದು. ಇದು ಈ ಸಂಭಾಷಣೆ ಮುಗಿದ ಮೇಲೂ ನಮ್ಮೆಲ್ಲರ ಮನಸ್ಸಲ್ಲಿ ಇರಬೇಕಾದ ಒಂದು ಯೋಚನೆ.